पूर्लो पुंडी पता सदाम साहेब को सलाम।
ಸಮಾಧಾನ, ಶಾಂತ ರೀತಿಯಿಂದ ಕೇಳ್ರಿ, ಚಿತ್ತ ಕೊಟ್ಟು ಕೇಳ್ರಿ ಮಕ್ಕಳ್ರ್ಯ. ಲೋಕದ ಭವಿಷ್ಯ ಭಗವಂತ ಸಾರವಾಡದೀಶ ಚಿಕ್ಕಪ್ಪ ಮುತ್ಯ ನಿಂದಪ್ಪ ಯಪ್ಪ. ಇದೆಲ್ಲಾನು ಜಗತ್ತ ನಿನ್ನಿಂದ ನಡ್ತಕ್ಕಂಥದ್ದು ಯಪ್ಪ. ಇದು ಯಾ ಮನುಷ್ಯ ಕಾಲದಿಂದ ನಡ್ತಕ್ಕಂಥ ಬಂದದ್ದಲ್ಲ ಯಪ್ಪ. ಇದು ಪೂರ್ವಿ ಬಂದದ್ದ, ಆದಿ ಥಳದಿಂದ ಬಂದಂತದ್ದು ವಾಣಿ ತಂದೆ. ನೀ ಮಾಡಿದ್ದ, ನೀ ಮಾಡಿದ್ದ ಯಪ್ಪ. ಹುಲ್ಲ ಕಲ್ಲಿಗೆ ಬಡದಿತ್ತಣ್ಣ, ಹುಲ್ಲ ಕಲ್ಲಿಗೆ ಬಡದಿತ್ತಣ್ಣ, ಕಲ್ಲ ಪುಡಿಯಾದಿತ್ತಣ್ಣ, ಕಲ್ಲ ಪುಡಿಯಾದಿತ್ತಣ್ಣ. ಕೊಂಕಣ ದೇಶದೊಳಗ ಬೆಂಕಿ ಅಣ್ಣ, ಕೊಂಕಣ ದೇಶದೊಳಗ ಬೆಂಕಿ ಅಣ್ಣ. ಸದ್ಗುರುವೇ, ಸದ್ಗುರುವೇ, ಶಾಂತ ಶಾಂತ ಚಂದ್ರಗಿರಿ ಬಂಗಾರಗಿರಿ ಒಕ್ಕಲಿಯಾನ ಸಂಪತ್ತ, ಒಕ್ಕಲಿಯಾನ ಸಂಪತ್ತೈತೆ ಮಕ್ಕಳ್ರ್ಯ. ವಾಹನ ದುರ್ಘಟನೆ ಅದಾವ ಬಾಳ ಮಕ್ಕಳ್ರ್ಯ, ಸಂಭಾಳಿಸ್ರಿ. ಚಂದ್ರಗಿರಿ ಬಬಲಾದ್ಯಪ್ಪ ಸಾರವಾಡದೀಶ ಸಂಭಾಳಿಸ್ತಾನ ಮಕ್ಕಳ್ರ್ಯ. ಒಂದ್ ಲೆಕ್ಕ ಒಂದ್ ನಿರ್ಣಯ ಸದಾಶಿವಪ್ಪನ ಮಠ ಮಕ್ಕಳ್ರ್ಯ. ಕುಲ ಜಾತಿ ನೆಲೆ ಇಲ್ಲ, ಕುಲ ಜಾತಿ ನೆಲೆ ಇಲ್ಲ ಇಲ್ಲಿ ಮಕ್ಕಳ್ರ್ಯ. ಹೊಲಿ 18 ಜಾತಿ ಎಲ್ಲ ನಮ್ಮ ಹೊಟ್ಯಾಗದಾವ ಭಗವಂತ. ಇವೆಲ್ಲಾನು ನೋಡ್ಕೊಂಡು ಶಾಂತ ರೀತಿಯಿಂದ ನೋಡ್ಕೊಂಡು ಹೋಗ್ರಿ ಮಕ್ಕಳ್ರ್ಯ. ಹುಲ್ಯಾಳ ಊರಿಗೆ ಸಿರಿ ಸಂಪತ್ತು ಕೊಡ್ತಾನ. ಹನುಮಂತ ದೇವರು ನಾನು ಎಂತಾವ, ಬಲ್ಲಿದ ಒಡೆಯನು ಬಲ್ಲದೆ ಬರ್ತಾನ, ನೀಲನೇತ್ರ ಸಿದ್ದೇಶ್ವರನು ಮಕ್ಕಳ್ರ್ಯ. ರೋಗ ರುಜಿನಗಳಿಗೆ ಅಂಜಲಕ್ ಹೋಗ್ಬೇಡ್ರಿ. ದುರ್ಘಟನೆ ಅಷ್ಟ ಅದಾವ ಮಕ್ಕಳ್ರ್ಯ, ಮಳಿ ಬೆಳಿ ಅದಾವ. ಸುಖಾಲದ ಟೊಂಕಣ ದೇಶ ಬೆಂಕಿ ಬೆಂಕಿ ಮೂರ್ಲಾ ಕುಣಿ.